ಗ್ರಾಮೀಣ ಜನತೆಗೆ ಸಹಕಾರಿಯಾಗುವಂತೆ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ 9/11 ಮೊದಲಾದ ಸೇವೆಗಳನ್ನು ಒದಗಿಸಲು ಸರ್ಕಾರವನ್ನು ಒತ್ತಾಯಿಸಿ ಪತ್ರ ಬರೆಯಲು ಪಿಲಾತಬೆಟ್ಟು ಗ್ರಾಮ ಸಭೆಯಲ್ಲಿ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಬಂಟ್ವಾಳ ತಾಲೂಕು ಪಿಲಾತಬೆಟ್ಟು ಗ್ರಾಮ ಪಂಚಾಯತ್ನ 2025-26ನೇ ಸಾಲಿನ ಪ್ರಥಮ ಹಂತದ ಗ್ರಾಮ ಸಭೆ ಪುಂಚಾಲ್ಕಟ್ಟೆಯಲ್ಲಿ ಗ್ರಾಮ ಪಂಚಾಯತ್ ರಾಜೀವ ಸೇವಾ ಕೇಂದ್ರ ಸಭಾಂಗಣದಲ್ಲಿ ನಡೆದಿದೆ. ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷರಾದ ಎಂ ತುಂಗಪ್ಪ ಬಂಗೇರ ಅವರು ಬಡ ಜನರು ಪ್ರಸ್ತುತ ಹಲವಾರು ಸೇವೆಗಳನ್ನು ಪಡೆಯಲು ತಾಲೂಕು ಕೇಂದ್ರವಾದ ಬಿಸಿ ರೋಡ್ಗೆ ಸುತ್ತಬೇಕು, ಮನೆ ಕಟ್ಟಡ ನಿರ್ಮಾಣಕ್ಕೆ ಅನುಮತಿ ನೀಡುವಿಕೆ ಮೊದಲಾದ ಆಡಳಿತಾತ್ಮಕ ಸೇವೆಗಳನ್ನು ಗ್ರಾಮಸ್ಥರಿಗೆ ಪಂಚಾಯತ್ ಮಟ್ಟದಲ್ಲಿ ಒದಗಿಸಿದ್ರೆ ಅನುಕೂಲವಾಗುವುದು ಎಂದು ಪ್ರಸ್ತಾವಿಸಿ ಈ ಬಗ್ಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು, ಗ್ರಾಮಸ್ಥರ ಸಮಸ್ಯೆಗೆ ಉತ್ತರ ನೀಡುವವರಾರು ಅಧಿಕಾರಿಗಳು ಬಾರದಿದ್ರೆ ಗ್ರಾಮ ಸಭೆಯೇ ಬೇಡ ಎಂದು ಗ್ರಾಮಸ್ಥರು ಹೇಳಿದ್ದಾರೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಯೋಗೇಂದ್ರ, ಸದಸ್ಯರಾದ ಹರ್ಷಿಣಿ, ಪುಷ್ಪಾನಂದ, ಲಕ್ಷ್ಮೀನಾರಾಯಣ ಹೆಗ್ಡೆ, ಕಾಂತಪ್ಪ ಪೂಜಾರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹೇಳುವಾಗ ಹೇಳ್ತಾರೆ ಅವಂದು ಇದು ಕಮ್ಮಿ ಬಿಲ್ ಅಂತ, ಯಾವುದು ಕೊಟೇಶನ್ ಕಮ್ಮಿ ಅಂತ. ಒಂದು ನಿಮಿಷ ನಿಲ್ಲಿ, ಕೊಟೇಶನ್ ಕಮ್ಮಿ ಅಂತ ಸರ್, ಕೊಟೇಶನ್ ಕಮ್ಮಿ ಅಂತ ಹೇಳ್ತಾರೆ. ಅವನು ಕೊಟೇಶನ್ ಕಮ್ಮಿ ಕೊಟ್ಟು ಇಷ್ಟರ ತನಕ ಬರೋ ಒಂದು 50 ರೂಪಾಯಿ ಹೆಚ್ಚು ಕೊಡ್ಲಿ ಬೇರೆಯವರಿಗೆ, ವ್ಯವಸ್ಥೆ ಸರಿ ಆಗ್ಬೇಕಲ್ಲ.
ಸರಿಯಾಗ್ಲಿ,
50 ರೂಪಾಯಿ ಹೆಚ್ಚು ಕೊಡು ಬೇರೆಯವರಿಗೆ.
ಖರ್ಚು ಮಾಡ್ಲಿಕ್ಕೆ ಪರವಾಗಿಲ್ಲ, ನಮ್ಗೆ ಕೆಲಸ ಸರಿಯಾಗ್ಲಿ.
ಅವನದು ಕೊಟೇಶನ್ ಕಮ್ಮಿ ಯಾಕೆ?
ಆಧಾರ ಮೇಲೆ ಅವ್ರಿಗೆ ಕಾಲ್ಫಾರ್ಮ್ ಮಾಡಿ ಕಡಿಮೆ ದರದ ವ್ಯಕ್ತಿಗಳಿಗೆ ನಾವು ಮಾಡೋದು.
ಹಾ ಸರಿ, ಒಪ್ತೆ ಒಪ್ತೆ.
ಟೆಂಡರ್ ಪ್ರಕ್ರಿಯೆ ಅಂದ್ರೆ 2 ಲಕ್ಷ 1 ಲಕ್ಷ ದಾಟ್ತಂದ್ರೆ ಟೆಂಡರ್ ಪ್ರಕ್ರಿಯೆ ಮಾಡಬೇಕು.
ಹಾ, ಒಂದು 5,000, ಒಂದು ಸರ್ ನಾನು ಹೇಳುದು ಒಂದು 5,000 ಹೆಚ್ಚು ಆಗ್ಲಿ, ಆದ್ರೆ ಕರೆಕ್ಟ್ ಆಗಿ ಇರ್ಲಿ ದಾರಿದೀಪ.
ಅದು ಒಂದು ಗ್ರಾಮಿಗೆ ಟೆಂಡರ್ ಪ್ರಕ್ರಿಯೆಗೆ ಸ್ವಲ್ಪ ಖರ್ಚಾಗ್ತವೆ.
ಅವನು ಯಾವ